ಇದೇ ತಿಂಗಳು 14ನೇ ತಾರೀಕು ಒಂದು ಐತಿಹಾಸಿಕ ಕಾರ್ಯಕ್ರಮ ಹಾವೇರಿ ಜಿಲ್ಲೆಯಲ್ಲಿ ನಡೆಯಲಿದೆ. ಬಡವರಿಗೆ ಪಟ್ಟ ಕೊಡುವಂತಹ ಕಾರ್ಯಕ್ರಮ. ಸುಮಾರು 1,10,000 ಬಡ ಜನರಿಗೆ ಪಟ್ಟ ಕೊಡುವಂತಹ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, DK Shivakumar ಅವರ ಸರ್ಕಾರ ಹಮ್ಮಿಕೊಂಡಿದೆ. ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಮೊದಲೇ ಕಾರ್ಯಕ್ರಮ ಹೊಸಪೇಟೆಯಲ್ಲಿ ಹೋದ ವರ್ಷ ನಾವು ಮಾಡಿದ್ವಿ. ಅಲ್ಲಿ ಸುಮಾರು 1,11,000 ಪಟ್ಟಗಳನ್ನು ಈಗಾಗಲೇ ನಾವು ಕೊಟ್ಟಿದ್ವಿ. ಎರಡನೇ ಕಾರ್ಯಕ್ರಮ ಇವತ್ತು ಹಾವೇರಿಯಲ್ಲಿ ಆಗ್ತಾ ಇದೆ 14ನೇ ತಾರೀಕು. ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು. ಭಾಗವಹಿಸುವ ಮೂಲಕ ಒಂದು ದೊಡ್ಡ ಶಕ್ತಿ ಕೊಡುವಂಥ ಕೆಲಸ ತಾವು ಮಾಡಬೇಕು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸುಮಾರು 1,000 ದಿನ ಕಳೆದಿದೆ. ಅಂದರೆ 14ನೇ ತಾರೀಕಿಗೆ 1,000 ಕಳೆಯುತ್ತೆ. ಆ ಸಂದರ್ಭದಲ್ಲಿ ನಾವೇನು ಅದರಲ್ಲಿ ಜನರ ಪರ ಇರೋಂಥ ಕಾರ್ಯಕ್ರಮ ಅವತ್ತು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಮಾಡಿದ್ದೀವಿ ಅಂತ ಬೀಗೋದಿಲ್ಲ. ನಮ್ರತೆಯಿಂದ ಜನ ಕೊಟ್ಟಂಥ ಆಶೀರ್ವಾದವನ್ನು ಒಪ್ಪಿ ನಮ್ರತೆಯಿಂದ ಸರ್ಕಾರದಲ್ಲಿ ನಡೆಸ್ತಾ ಇದ್ದೀವಿ. ಸುಮಾರು 1,10,000 ಜನರಿಗೆ ಪಟ್ಟ ಕೊಡುವಂಥ ದೊಡ್ಡ ಒಂದು ಐತಿಹಾಸಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಅದಕ್ಕೆ ಆಗಮಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಹೆಚ್ಚು ಶಕ್ತಿ ಕೊಡುವಂಥ ಕೆಲಸ ತಾವು ಮಾಡಬೇಕು. ಅದರ ಮೂಲಕ ಸಿದ್ದರಾಮಯ್ಯ ಸರ್ಕಾರದ ಏನು ಕಾರ್ಯಕ್ರಮ ಇದೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ತಾವು ನಮಗೆ ಅವಕಾಶ ಮಾಡಿಕೊಡ್ಬೇಕು, ನಮಗೆ ಶಕ್ತಿ ಕೊಡಬೇಕಂತ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ.